ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ. ಇತಿಹಾಸದ ಮೋಸ್ಟ್ ಗ್ರೇಟೆಸ್ಟ್ ಪರ್ಸನಾಲಿಟಿಗಳಲ್ಲಿ ಅವರು ಸೈಂಟಿಸ್ಟ್ಗಳು, ಆರ್ಟಿಸ್ಟ್ಗಳು ಅಥವಾ ಲೀಡರ್ಗಳು ಆಗಿದ್ರೆ ನಮಗೂ ಅವ್ರಿಗೂ ಏನ್ ಡಿಫ್ರೆನ್ಸು? ಅವರು 24 ಗಂಟೆಗಳಿಗಿನ ಜಾಸ್ತಿ ಟೈಮ್ ಹೊಂದಿದ್ರ? ಅವ್ರಿಗೇನಾದ್ರೂ ಮ್ಯಾಜಿಕಲ್ ಪವರ್ ಏನಾದ್ರೂ ಸಿಕ್ಕಿತ್ತಾ? ಇಲ್ಲ. ಡಿಫ್ರೆನ್ಸ್ ಕೇವಲ ಒಂದೇ ವಿಷಯದಲ್ಲಿತ್ತು, ಅವರ ಹ್ಯಾಬಿಟ್ಸ್ ಅಲ್ಲಿ. ಹಾಗಾದ್ರೆ ಈ ಹ್ಯಾಬಿಟ್ಸ್ಗಳನ್ನ ಹ್ಯಾಕ್ ಮಾಡೋದು ಹೇಗೆ? ಈ ಹ್ಯಾಬಿಟ್ಸ್ಗಳನ್ನ ನಮ್ಮೊಳಗೆ ಅಳವಡಿಸ್ಕೊಳ್ಳೋದು ಹೇಗೆ? ಬನ್ನಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, Dream One Labಗೆ ನಿಮ್ಮೆಲ್ರಿಗೂ ಸ್ವಾಗತ. ಇಲ್ಲಿ ನಾವು ಪ್ರತಿ ವಾರ ಒಂದು ಹೊಸ ಪುಸ್ತಕವನ್ನ ತೆರೆದು ನಿಮ್ಮ ಆಲೋಚನೆಗಳ ಬೌಂಡ್ರಿಗಳನ್ನ ಬ್ರೇಕ್ ಮಾಡಿ ನಿಮ್ಮ ಲೈಫ್ಗೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಅನ್ನ ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಾವು ದಿ 5 AM ಕ್ಲಬ್ನ ನಾಲ್ಕನೆಯ ಭಾಗಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. ಇದರ ಸ್ಪೆಷಾಲಿಟಿ ಶ್ರೇಷ್ಠತೆಯ ಪ್ರಮಾಣ. ಈ ಭಾಗ ಹ್ಯಾಬಿಟ್ಸ್ ಹಾಗೆ ಡಿಸಿಪ್ಲಿನ್ ನಿಮ್ಮನ್ನ ನಿಮ್ಮ ರಿಯಲ್ ಪೊಟೆನ್ಷಿಯಲ್ನ ಕಡೆಗೆ ಹೇಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳುತ್ತೆ. ಬನ್ನಿ ಕತೆಗೆ ವಾಪಸ್ ಬರೋಣ. ಕೋಟ್ಯಾಧಿಪತಿ ಊರ್ಮಿ ಹಾಗೂ ಕಲಾವಿದನಿಗೆ ಹೇಳಿದ್ರು, ಗ್ರೇಟ್ನೆಸ್ ಬೈ ಬರ್ತ್ ಇಂದ ಬರಲ್ಲ, ಇದು ಪ್ರತಿದಿನದ ಚಿಕ್ಕ ಚಿಕ್ಕ ಹ್ಯಾಬಿಟ್ಗಳಿಂದ ಫಾರ್ಮ್ ಆಗುತ್ತೆ. ನೀವು ಪ್ರತಿದಿನ ಏನನ್ನ ರಿಪೀಟ್ ಮಾಡ್ತೀರೋ ಅದೇ ನೀವಾಗ್ತೀರಾ. ನೀವು ಪ್ರತಿದಿನ ಸೋಮಾರಿತನ ಮಾಡಿದ್ರೆ ನಿಧಾನವಾಗಿ ನೀವು ಒಬ್ಬ ಲೇಜಿ ಪರ್ಸನ್ ಆಗ್ತಾ ಹೋಗ್ತೀರಾ. ಹಾಗೆ ನೀವು ಪ್ರತಿದಿನ ಡಿಸಿಪ್ಲಿನ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ನೀವು ಗ್ರೇಟ್ ಆಗ್ತಾ ಹೋಗ್ತೀರಾ ಅಂತ ಹೇಳ್ತಾನೆ. ಸುಲಭ ಭಾಷೆಯಲ್ಲಿ ಹೇಳೋದಾದ್ರೆ, ಲೈಫ್ನಲ್ಲಿ ದೊಡ್ಡ ವಿಷಯಗಳಿಂದ ಅಲ್ಲ, ಬದಲಾಗಿ ಪ್ರತಿದಿನದ ಚಿಕ್ಕ ಚಿಕ್ಕ ಡಿಸಿಷನ್ಗಳಿಂದ ಚೇಂಜಸ್ ಬರ್ತಾ ಹೋಗುತ್ತೆ. ಹಾಗಾದ್ರೆ ಈ ಚೇಂಜಸ್ ಅನ್ನ ನಾವು ಅಳವಡಿಕೆ ಮಾಡ್ಕೊಳ್ಳೋದು ಹೇಗೆ, ನಮ್ಮ ಗ್ರೋತ್ ಜೊತೆ ತಳಕು ಹಾಕಿಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ. 66 ದಿನದ ನಿಯಮ, the 66 days of rule. ಕೋಟ್ಯಾಧಿಪತಿ ಮತ್ತೊಂದು ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ದ. ಯಾವುದೇ ಹೊಸ ಹ್ಯಾಬಿಟ್ 21 ದಿನಗಳಲ್ಲಿ ಫಾರ್ಮ್ ಆಗಲ್ಲ. ಜನರು ಹೇಳೋ ಹಾಗೆ ರಿಯಾಲಿಟಿಯಲ್ಲಿ ಹೊಸ ಹ್ಯಾಬಿಟ್ ಸ್ಟ್ರಾಂಗ್ ಆಗೋಕೆ 66 ದಿನಗಳು ಬೇಕಾಗತ್ತೆ. ಹಾಗಾದ್ರೆ ಏನಿದು 66 ದಿನ? ಏನ್ ಮಾಡ್ಬೇಕು ನಾವು ಈ 66 ದಿನದಲ್ಲಿ? ಮೊದಲ 22 ದಿನಗಳು ಇದು ಮೋಸ್ಟ್ ಡಿಫಿಕಲ್ಟ್ ಟೈಮ್. ಮೈಂಡ್ ಪದೇ ಪದೇ ಹಳೆ ಹ್ಯಾಬಿಟ್ಸ್ ಕಡೆಗೆ ಹೋಗ್ತಿರತ್ತೆ. ಅದಕ್ಕೆ ನಾವು ಮೊದಲೇ 22 ದಿನಗಳನ್ನ Destruction ಪೀರಿಯಡ್ ಅಂತ ಕರಿತೀವಿ. ಹಾಗೆ ಮುಂದಿನ 22 ದಿನಗಳಿದೆ ಅಲ್ಲ, ಅದು Installation ಪೀರಿಯಡ್. ನಿಧಾನವಾಗಿ ನಿಮ್ಮ ಮೈಂಡ್ ಹಾಗೆ ಬಾಡಿ ಹೊಸ ರುಟೀನ್ ಅನ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆ ಕೊನೆಯ 22 ದಿನಗಳು Integration. ಈಗ ಹೊಸ ಹ್ಯಾಬಿಟ್ ನಿಮ್ಮ ಲೈಫ್ನ ಭಾಗವಾಗಿ ಬಿಡತ್ತೆ. ಅಂದ್ರೆ ನೀವು 66 ದಿನಗಳವರೆಗೆ ಸ್ಟ್ರಾಂಗ್ ಆಗಿ ನಿಂತ್ರೆ ಯಾವುದೇ ಹ್ಯಾಬಿಟ್ ನಿಮ್ಮ ಲೈಫ್ನ ಭಾಗವಾಗಿ ನಿಮ್ಮ ಗ್ರೋತ್ಗೆ ಹೆಲ್ಪ್ ಮಾಡೋಕೆ ನಿಲ್ಲುತ್ತೆ. ಸಿಂಪಲ್. ಹಾಗಾಗಿ ಇದಕ್ಕೆ ಬೇಕಾಗಿರೋ 10 ಫಾರ್ಮುಲಾಗಳು ಯಾವುವು? 10 tactics for life long greatness. ಬನ್ನಿ ನೋಡೋಣ.
ಕೋಟ್ಯಾಧಿಪತಿ ಅವರಿಗೆ ಲೈಫ್ ಲಾಂಗ್ ಗ್ರೇಟ್ನೆಸ್ ಆಗಿರೋಕೆ 10 ಟೆಕ್ನಿಕ್ಗಳನ್ನ ಟೀಚ್ ಮಾಡ್ತಾರೆ. ಅಂದ್ರೆ ಲೈಫ್ ಪೂರ್ತಿ ಗ್ರೇಟ್ ಆಗಿರೋಕೆ 10 ವೆಪನ್ಗಳು ಯಾವ್ದು ಅಂತ ಹೇಳ್ತಾರೆ. ಯಾವುವು? 90-90-1 ರೂಲ್. ಅಂದ್ರೆ 90 ದಿನಗಳವರೆಗೆ ಪ್ರತಿದಿನ ಬೆಳಗ್ಗೆ ಮೊದಲ 90 ನಿಮಿಷಗಳನ್ನ ನಿಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸಕ್ಕಾಗಿ ರಿಸರ್ವ್ ಮಾಡಿಟ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ವರ್ಕ್ ಹಾಗೆ ಟೈಮ್ ಅನ್ನ ಪ್ರೊಟೆಕ್ಟ್ ಮಾಡಿಟ್ಕೊಳ್ಳಿ. ಮೈಂಡಿನ ಕೇರ್ ಎಷ್ಟು ಮುಖ್ಯನೋ ಹಾಗೇನೆ ಬಾಡಿಯ ಕೇರ್ ಅಷ್ಟೇ ಮುಖ್ಯ ಅಂತ ಹೇಳ್ತಾರೆ. ಹಾಗೆ ಪ್ರತಿದಿನ 5 ಚಿಕ್ಕ ಚಿಕ್ಕ ಗೋಲ್ಸ್ ಗಳನ್ನ ಕಂಪ್ಲೀಟ್ ಮಾಡಿ ಅದನ್ನೇ ಹ್ಯಾಬಿಟ್ ಅನ್ನಾಗಿ ಕಂಟಿನ್ಯೂ ಮಾಡಿ. ಸಂಜೆ ಕೂಡ ಲೈಟ್ ಎಕ್ಸಸೈಸ್ ಮಾಡಿ. ಇದರಿಂದ ಬಾಡಿ ಮತ್ತಷ್ಟು ಚಾರ್ಜ್ ಆಗಕ್ಕೆ ಶುರು ಮಾಡುತ್ತೆ ನಿಮ್ಮ ಸೆಕೆಂಡ್ ಹಾಫ್ ನಲ್ಲಿ. ಟ್ರಾವೆಲ್ ಟೈಮ್ ನಲ್ಲಿ ಕಲಿಯಕ್ಕೆ ಯೂಸ್ ಮಾಡಿ. ಪಾಡ್ಕಾಸ್ಟ್ ಗಳನ್ನ ಕೇಳಿ, ಆಡಿಯೋ ಬುಕ್ ಗಳನ್ನ ಕೇಳಿ, ಒಳ್ಳೆ ಜನರ ಜೊತೆ ಯಾವಾಗ್ಲೂ ಸುತ್ತುವರಿರಿ. ಅದರಿಂದ ನಿಮಗೆ ಒಳ್ಳೆ ಒಳ್ಳೆ ಥಾಟ್ಸ್ಗಳು, ಹೊಸ ಹೊಸ ಐಡಿಯಾಗಳು ಬರೋಕೆ ಶುರುವಾಗುತ್ತೆ. ಈ ವಾರದ ಪ್ಲಾನ್ ಅನ್ನ ಮೊದಲೇ ಮಾಡಿಟ್ಕೊಳ್ಳಿ. ಅದರಿಂದ ಏನಾಗುತ್ತೆ, ನೀವು ಪ್ಲಾನಿಂಗ್ ಅಲ್ಲಿ ನೀವು ಟೈಮ್ ವೇಸ್ಟ್ ಮಾಡೋದಿಲ್ಲ. ಅಂಡ್ 60/10 ರೂಲ್, ಪ್ರತಿ 60 ಮಿನಿಟ್ಸ್, ಪ್ರತಿ 60 ನಿಮಿಷಗಳ ಕೆಲಸದ ನಂತರ 10 ನಿಮಿಷ ಬ್ರೇಕ್ ತಗೊಳ್ಳಿ. ಅಂಡ್ ಎಲ್ಲಾ ರೂಲ್ಗಳಿಗೂ ಒಂದು ಬೇಸ್ ಹಾಗೆ ಒಂದು ಗ್ರೇಟ್ ರೂಲ್ ಇದೆ, ಅದೇ ಬೆಳಗ್ಗೆ 5 ಗಂಟೆಗೆ ಏಳೋ ಅಭ್ಯಾಸ. ಇದೆಲ್ಲದರ ಫೌಂಡೇಶನ್ ಬೆಳಗ್ಗೆ 5 ಗಂಟೆಗೆ ಎದ್ದೇಳೋದು. ಸುಲಭ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಗ್ರೇಟ್ನೆಸ್ ಬರೀ ಹಾರ್ಡ್ ವರ್ಕ್ ನಿಂದ ಅಷ್ಟೇ ಬರಲ್ಲ, ಬದಲಾಗಿ ಸ್ಮಾರ್ಟ್ ವರ್ಕ್ ನಿಂದ ಕೂಡ ಬರುತ್ತೆ. Discipline vs motivation. ಡಿಸಿಪ್ಲಿನಿಗೂ ಹಾಗೂ ಮೋಟಿವೇಶನ್ಗೂ ಇರೋ ಡಿಫ್ರೆನ್ಸ್ ಅನ್ನ ನೋಡೋಣ ಬನ್ನಿ. ಕೋಟ್ಯಾಧಿಪತಿ ಹೇಳ್ದ, ಜನರು motivation ನ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತ ತಿಳ್ಕೊತಾರೆ. ಆದ್ರೆ ರಿಯಾಲಿಟಿ ಏನಂದ್ರೆ motivation ಬರುತ್ತೆ ಹೋಗುತ್ತೆ. ನಿಜವಾದ ಪವರ್ ಡಿಸಿಪ್ಲಿನ್ ಅಲ್ಲಿದೆ. ಡಿಸಿಪ್ಲಿನ್ ಅಂದ್ರೆ ನಿಮ್ಮ ಮೈಂಡ್ ಇಷ್ಟಪಟ್ಟರು ಇಷ್ಟ ಪಡದೇ ಇದ್ರು ಸರಿಯಾದ ಕೆಲಸವನ್ನ ಮಾಡೋದು. ಅದಕ್ಕೆ ನಾವು ಕನ್ಸಿಸ್ಟೆನ್ಸಿ ಅಂತ ಅಂತೀವಿ. ಉದಾಹರಣೆಗೆ, ನೀವು ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ರೆ ನಿದ್ದೆ ಬರ್ತಾ ಇದ್ರೂ ಕೂಡ ಅದೇ ಡಿಸಿಪ್ಲಿನ್. ಇದೇ ಡಿಸಿಪ್ಲಿನ್ ನಿಮ್ಮನ್ನ motivation ಯಾವತ್ತೂ ರೀಚ್ ಮಾಡಕ್ ಆಗದೆ ಇರೋ ಜಾಗಕ್ಕೆ ಕರ್ಕೊಂಡು ಹೋಗೋದು. ಊರ್ಮಿ ಯೋಚನೆ ಮಾಡ್ತಾಳೆ, ಬಹುಶಃ ಇದೇ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ ಸ್ಟಾರ್ಟಿಂಗ್ ಇಂದ. ನನ್ನ ಹತ್ತಿರ ಸಕ್ಸಸ್ ಇತ್ತು, ಹಣ ಇತ್ತು, ಆದ್ರೆ ಪರ್ಮನೆಂಟ್ ಹ್ಯಾಬಿಟ್ಸ್ ಹಾಗೆ ಬ್ಯಾಲೆನ್ಸ್ ಇರ್ಲಿಲ್ಲ ಅಂತ. ಕಲಾವಿದನಿಗೂ ಅನ್ನಿಸ್ತು, ನಾನು ಈ ಡಿಸಿಪ್ಲಿನ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ನನ್ನ ಆರ್ಟ್ ಯಾವತ್ತೂ ಕಳೆದು ಹೋಗಲ್ಲ, ನಾನು ಒಂದು ಲೆಗಸಿಯನ್ನ ಬಿಟ್ಟು ಹೋಗ್ಬೋದು, ಅದನ್ನ ಮುಂದಿನ ಜನರೇಷನ್ಗಳು ನೆನಪು ಮಾಡ್ಕೊಳ್ತಾರೆ ಅಂತ ಒಂದು ಕ್ಲಿಯರ್ ಕಟ್ ವಿಷನ್ಗೆ ಬರ್ತಾರೆ. ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನೇನನ್ನ ಕಲ್ತ್ವಿ ಸ್ನೇಹಿತರೆ? ಇದು ಶ್ರೇಷ್ಠತೆಯ ಪ್ರಮಾಣ. ಗ್ರೇಟ್ನೆಸ್ ಒಂದು ದಿನದಿಂದ ಬರಲ್ಲ, ಇದು ಪ್ರತಿದಿನದ ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ಗಳಿಂದ, ಡಿಸಿಪ್ಲಿನ್ ಹಾಗೂ ಕಂಟಿನ್ಯೂಸ್ ಹಾರ್ಡ್ ವರ್ಕ್ ನಿಂದ ಬರುತ್ತೆ.
ನೆನ್ಪಿಡಿ, ನೀವು ಪ್ರತಿದಿನ ಏನನ್ನ ರಿಪೀಟ್ ಮಾಡ್ತೀರೋ ಅದೇ ನೀವು ಆಗ್ತೀರಾ ಅನ್ನೋದು ಲೈಫ್ ಹ್ಯಾಕ್. ಸ್ನೇಹಿತರೆ, ಇದು 5 AM ಕ್ಲಬ್ನ ನಾಲ್ಕನೆಯ ಭಾಗವಾಗಿತ್ತು, ಶ್ರೇಷ್ಠತೆಯ ಪ್ರಯಾಣವಾಗಿತ್ತು. ನಿಮಗೆ ಈ ಭಾಗ ಇಷ್ಟವಾಗಿದ್ರೆ Dream One Lab ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ನಲ್ಲಿ ಬರೀರಿ "I am ready for greatness" ಅಂತ. ಮುಂದಿನ ಎಪಿಸೋಡ್ನಲ್ಲಿ ನಾವು ಈ ಜರ್ನಿಯ ಕೊನೆಯ ಭಾಗ, ಮೋಸ್ಟ್ ಪವರ್ಫುಲ್ ಭಾಗಕ್ಕೆ ಹೋಗ್ತೀವಿ. ಲೆಗಸಿ ಹಾಗೂ ನಿಜವಾದ ಸಕ್ಸಸ್ ಯಾವುದು ಅಂತ ಕಲಿತೀವಿ. ಅಲ್ಲಿ ನಾವು ರಿಯಲ್ ವಿಕ್ಟ್ರಿ ಬರೀ ದುಡ್ಡು ಅಥವಾ ಫೇಮ್ನದ್ದಲ್ಲ, ಬದಲಾಗಿ ನೀವು ಪ್ರಪಂಚದಲ್ಲಿ ಬಿಟ್ಟು ಹೋಗೋ ಗುರುತಿನ ಬಗ್ಗೆ ಅಂತ ತಿಳ್ಕೊಳ್ತೀವಿ. ಹಾಗಾದ್ರೆ ಸ್ನೇಹಿತರೆ, ಕನೆಕ್ಟೆಡ್ ಆಗಿರಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀವಿ. ಅಲ್ಲಿಯವರೆಗೂ stay tuned, have a nice day. ನಾನು ಹೋಗಿ ಬರ್ತೀನಿ.